Should come and offer to the country that, my beloved leaders of this great country, we the youngsters are fully, fully geared up, and we will offer our best, and we will come up with all possible innovative solutions in the coming days, by means of which we will take the entire responsibility of making this country to feel proud, not only in the national arena but also in the global arena. This should be the mantra from your end. Because so far you were only students, you were learning, and you were actually listening to the teachers, your gurus, your mentors, your guides, and your parents. But now you are fully, fully qualified. So what is it that you are going to offer to the country is a million dollar what question as on date, and rightly told by the Honorable Vice Chancellor. I also echo the points he mentioned. Some of you can be job seekers, some of you can
Gold medal ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬೀದರ್ನಲ್ಲಿ ನಾನು ಯು ಜಿ ಮುಗಿಸಿದ್ದು. ಇವತ್ತು ತುಂಬಾ ಖುಷಿ ಆಗ್ತಿದೆ. It's like a dream come true moment ಅಂತ ಹೇಳ್ತೀನಿ. ಇದ್ರ ಹಿಂದೆ ನನ್ನ ಪೇರೆಂಟ್ಸ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ರಿಲೇಟಿವ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು. ಈವನ್ my college ಆಗಲಿ, ಯೂನಿವರ್ಸಿಟಿ ಟೀಚರ್ಸ್ ಯಾವತ್ತೂ ಸಪೋರ್ಟಿವ್ ಅಂಡ್ ಎನ್ಕರೇಜಿಂಗ್ ಇದ್ರು. ಇದ್ರಷ್ಟೇ ಎಲ್ಲ ಯೂತ್ ಫೆಸ್ಟ್ ಪಾರ್ಟಿಸಿಪೇಷನ್ ಆಗಲಿ, ಬೇರೆ ಎಕ್ಸ್ಟ್ರಾ ಕಲಿ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. So it's been a great moment ಅಂತ ಹೇಳಕ್.
ನಿಮಗೆಲ್ಲ ಹಾರ್ಡ್ ವರ್ಕ್ ಇಂದ ಯಾವ ಥರ ಮಾಡಿದ್ರಿ?
ಸೊ ಹಾರ್ಡ್ ವರ್ಕ್ ಅಂದ್ರೆ ನಾನು ಕನ್ಸಿಸ್ಟೆಂಟ್ ಆಗಿ ಓದ್ತಿದ್ದೆ. ಲೈಕ್ ಎಕ್ಸಾಮ್ಸ್ ಆಗಲಿ ಇದು ಬಂದಾಗ ನನಗೆ ಒಂದೇ ಅನ್ಸುತ್ತೆ ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ಹಾರ್ಡ್ ವರ್ಕ್ ಮಾಡಿದ್ರೆ ಅದು ನಮ್ಗೆ ಈಸಿ ಆಗುತ್ತೆ, ಯಾವುದೇ ಎಕ್ಸಾಮ್ಸ್ ಆಗಲಿ ಏನೇ ಆಗಲಿ. ಸೊ ಚಿಕ್ಕ ವಯಸ್ಸಿಂದ ಟಾಪರ್ ಆಗಿದ್ದು ಒಂದು ಫ್ರಮ್
ಅಂದರೆ ಪ್ರೈಮರಿ, ಹೈಸ್ಕೂಲ್, ಕಾಲೇಜಿಂದ ಟಾಪರ್.
ಹಾ, ನಾನು ಆಲ್ವೇಸ್ ಲೈಕ್ ಅಂದ್ರೆ ಹೇಳಕ್ಕಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಇದ್ದಿದ್ದು ಹುಡುಗಿನೇ ನಾನು. ಸೊ ನಮ್ಮ ಅಕ್ಕ ಅಂತಿದ್ಲು, ನೀನ್ ಈಗ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ತಾರೆ ನೋಡು, ನಿನಗೆ ಟಾಪರ್ ಆಗೋದು ಮೊದ್ಲಿಂದ ರೂಢಿ ಇದೆ, ಈಗ ನೀನು ಓದ್ಲಿ ಅಂದ್ರೆ ಯಾವತ್ತಾದ್ರೂ ನಾನು ಓದಕ್ ಬೇಸರ ಪಟ್ಕೊಂಡ್ರೆ she is always push me like that. ಮತ್ತೆ ನಮ್ಮ ತಂದೆ ಆಗ್ಲಿ ತಾಯಿ ಆಗ್ಲಿ ಯಾವತ್ತೂ ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ನಮ್ಮ ಸಲುವಾಗಿ. ಇಬ್ರದ್ದು ಲೈಕ್ ಗವರ್ಮೆಂಟ್ ಜಾಬ್ಸ್ ಇತ್ತು, ಸಾಕಷ್ಟು ಟ್ರಾನ್ಸ್ಫರ್ಸ್ ಆದ್ರೂ ನಮ್ದು ಎಜುಕೇಶನ್ ಸಲುವಾಗಿ ದೂರ ದೂರ ಇರೋದಾಗ್ಲಿ, ನಮ್ ಜೊತೆನೆ ಯಾವತ್ತು ಹಾಸ್ಟೆಲ್ಗಾಗ್ಲಿ ಏನೂ ಹಾಕಿರ್ಲಿಲ್ಲ ಲೈಕ್ ನಮ್ ಸ್ಕೂಲಿಂಗ್ ಡೇಸ್ ಅಲ್ಲಿ. ಸೊ ನಂದು ಯು ಜಿ ಮುಗಿಸಿದ್ ಬೀದರಲ್ಲಿ, ಅಲ್ಲಿ ಅಜ್ಜಿ ಅಜ್ಜ ಮನೆಯಲ್ಲಿ ಇರ್ತಿದ್ದೆ. ಅವಾಗ ಎಕ್ಸಾಮ್ ಟೈಮಲ್ಲಿ ಹೋದಾಗ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು. ಮೈ ಅಜ್ಜ ಅಜ್ಜಿ ಆಗ್ಲಿ, ಮಾಮ ಮಾಮಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು. ನನಗೆ ಚೆನ್ನಾಗಿ ನೋಡ್ಕೊಂಡು ಓದಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮ ತಂದೆ
ಬಂದಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಿದೆ, ಅಪ್ಪ ಅಮ್ಮಂಗೆ ಖುಷಿ ಆಗ್ತಿದೆ ತುಂಬ. ನಾನು ಹೈಯರ್ ಸ್ಟಡೀಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ sir, M tech food ಟೆಕ್ನಾಲಜಿಯಲ್ಲಿ.
ಈಗ ಯಾವ ಸಬ್ಜೆಕ್ಟ್ ಎಲ್ಲ ಮಾಡಿದ್ರಿ?
ಬಿ ಟೆಕ್ ಫುಡ್ ಟೆಕ್ನಾಲಜಿ ಮಾಡಿದೆ ಸರ್.
ನಿಮ್ಮ ಮುಂದೆ ಏನು ಮಾಡಬೇಕು?
ಅದೇ ಸರ್, ಹೈಯರ್ ಸ್ಟಡೀಸ್ ಮಾಡಿ ಕಾಂಪಿಟೇಟಿವ್ ಅದೆಲ್ಲ ಟ್ರೈ ಮಾಡಬೇಕು ಆ್ಯಂಡ್ ಫುಡ್ ಇಂಡಸ್ಟ್ರೀಸಲ್ಲಿ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಇದೆ ಸರ್.
ಈಗ ನಿಮ್ಮ ತಂದೆ ತಾಯಿಯರು ಏನು ಮಾಡ್ತಾರೆ?
ಅವರು ವ್ಯವಸಾಯ ಮಾಡ್ತಾರೆ ಸರ್.
ವ್ಯವಸಾಯ ಅಂದ್ರೆ ನಿಮ್ಮದು ಬಡತನದಿಂದ ಬಂದ ಕುಟುಂಬ.
ಹೌದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಥರ.
ಅದರಲ್ಲಿ ನೀವು ಯಾವ ಥರ ಸ್ಟಡಿ ಮಾಡಿದ್ರಿ ಹಾರ್ಡ್?
ಅಂದರೆ ಲೈಕ್ ಗವರ್ನಮೆಂಟ್ ಸೀಟ್ ತಗೊಂಡು ಇಲ್ಲಿ ಬಂದು ಹಾವೇರಿ, ರಾಮನಗರದಿಂದ ಹಾವೇರಿಗೆ ಬಂದು ಫುಡ್ ಟೆಕ್ನಾಲಜಿ ಓದಿ ಆ್ಯಂಡ್ ಇವಾಗ ಇಷ್ಟ ಆಗಿದೆ ಸರ್.
ಈಗ ಮೆಡಲ್ಸ್ ಯಾರಿಗೆ ಗೆಲ್ಲಕ್ಕೆ ಇದು ಮಾಡಿದ್ರಿ?
ನಮ್ಮ ಪೇರೆಂಟ್ಸ್ಗೆ ಸರ್.
ಈಗ ನೀವು ಯಾವ ನಿಮ್ಮದು?
ರಾಮನಗರ ಸರ್.
ಇಲ್ಲೇನು ರಾಮನಗರ ಏನಾದ್ರೆ ಯಾರು?
ರಾಮನಗರದ.